ಒಬ್ಬ ಕಾರ್ಯಕರ್ತ ಬೆಳೆಯುವಂಥದ್ದಕ್ಕೆ ಯಾವ್ದರ ಯಾವುದಾದ್ರೂ ಒಂದು ಪಕ್ಷದಲ್ಲಿ ಅವಕಾಶ ಇದ್ದರೆ ಅದು ಬಿ ಜೆ ಪಿಯಲ್ಲಿ ಮಾತ್ರ. ನಾವು ಕಾಂಗ್ರೆಸ್ ಅವ್ರನ್ನ ನೋಡ್ತೀರಿ, ಮೊದಲೆಲ್ಲ ನಾವು ಯಾರಾದರೂ ಬಿಳಿ ಬಟ್ಟೆ ಹಾಕೊಂಡು ಓಡಾಡ್ತಾ ಇದ್ರೆ ಇವನ್ನ ಕಾಂಗ್ರೆಸ್ ಅಂತ ಇದ್ರಿ. ಅವನು ಬೆಳಗ್ಗೆ ಬಿಳಿ ಬಟ್ಟೆ ಹಾಕೊಂಡು ಹೋದ್ರೆ ಒಂದು ಪೈಸಾ ಜೋಬಲ್ಲಿ ಇರೋದು ಬೇಕಾಗಿರಲ್ಲ ಅವನಿಗೆ. ಆ ಬಿಳಿ ಬಟ್ಟೆ ಹಾಕೊಂಡು ನಂಗೆ ಕಾಂಗ್ರೆಸ್ ಅಂದ್ಕೊಂಡು ಬೆಳಗ್ಗೆ ಮಧ್ಯ ಬೆಳಗ್ಗೆ ಟಿಫನ್ನಿಂದ ಹಿಡಿದು ಮಧ್ಯಾಹ್ನ ರಾತ್ರಿ ಏನೇನಿದೆಯಲ್ಲ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ಬಿಡೋರು. ಆ ಥರ ಕಾಲ ನಾವು ನೋಡಿದ್ದೀವಿ. ಈಗ ಅದೆಲ್ಲ ನಡೆಯಲ್ಲ. ಈಗ ಜನ ಎಚ್ಚರವಾಗಿದ್ದಾರೆ, ಈಗ ಜನ ಎಚ್ಚರಿಕೆಯಿಂದ ಮತ ಮಾಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಬಿಜೆಪಿ ಇವತ್ತು ಬೆಳೆಯುವಂಥ ಪಾರ್ಟಿ ಆಗಿದೆ. ಕಾರ್ಯಕರ್ತರು ಬೆಳೀತಾ ಇದ್ದಾರೆ. ಅಟಲ್ ಬಿಹಾರಿ ವಾಜಪೇಯಿ ಅಂತವರು ದೇಶದ ಪ್ರಧಾನಿಯಾಗಿದ್ದರು. ಈಗ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗಿದ್ದಾರೆ. ಈ ಬೆಳವಣಿಗೆ ನಮ್ಮ ರಾಜಕೀಯದ ಒಂದು ಕಾರ್ಯಕರ್ತರಿಗೆ ಹುರುಪನ್ನು ಕೊಡುವಂಥ ಒಂದು ಸ್ಥಿತಿಯಲ್ಲಿ ಇವತ್ತು ನಾವು ಇದ್ದೀರಿ ನಾವು. ಅದರಿಂದ ಇವತ್ತು ದೇಶದಲ್ಲಿ ಮೋದಿಯವರಿಗೆ ಆಲ್ಟರ್ನೇಟಿವ್ ಯಾರು ಅಂದ್ರೆ ಯಾರೂ ಸಿಗ್ತಾನೆ ಇಲ್ಲ. ಇದುವರೆಗೂ ಹುಡುಕ್ತಾ ಇದ್ದಾರೆ, ಟಾರ್ಚ್ ಹಾಕೊಂಡು ಹುಡುಕ್ತಾ ಇದ್ದಾರೆ, ಯಾರಿಗೂ ಸಿಕ್ಕೇ ಇಲ್ಲ. ಒಬ್ರು ಖರ್ಗೆ ಅವರು ಅಂತ ಹೇಳಿದ್ರು. ಖರ್ಗೆ ಅವರು ಪ್ರಧಾನಮಂತ್ರಿ ಅಭ್ಯರ್ಥಿ ಆಗಬೇಕು ಅಂತ ವೆಸ್ಟ್ ಬೆಂಗಾಲ್ ಮುಖ್ಯಮಂತ್ರಿ ಇರಬೇಕು ಅವ್ರು ಹೇಳಿದ್ದು. ವೆಸ್ಟ್ ಬೆಂಗಾಲ್ ಮುಖ್ಯಮಂತ್ರಿ ಖರ್ಗೆ ಅವರು ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳಿದ್ರು. ನಮ್ಮ ಮುಖ್ಯಮಂತ್ರಿ ಖರ್ಗೆ ಅವರು ಮುಖ್ಯಮಂತ್ರಿ ಅಲ್ಲ ಪ್ರಧಾನಮಂತ್ರಿ ಆಗದ್ ಬೇಡ ಅಂತ ಹೇಳಿದ್ರು. ಕರೆಕ್ಟಾ? ರಾಹುಲ್ ಗಾಂಧಿ ಹೇಳಿದ ತಕ್ಷಣ ಬೇಡ ಅಂತ ತಾನೆ? ಅದಕ್ಕೆ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ ನಾನು. ನೋಡಿ, ವೆಸ್ಟ್ ಬೆಂಗಾಲ್ ಅವ್ರಿಗೆ ಬೇಕು ಖರ್ಗೆ ಅವರು, ನಮ್ಮ ಮುಖ್ಯಮಂತ್ರಿಗೆ ಬೇಡ. ಎಷ್ಟು ಒಡಕಿದೆ ಕಾಂಗ್ರೆಸ್ ಅಲ್ಲಿ, ಎಷ್ಟು ಭಿನ್ನಾಭಿಪ್ರಾಯ ಇದೆ ಅಂದ್ರೆ ಕಾಂಗ್ರೆಸ್ ಒಂದು ರೀತಿ ಒಡೆದ ಮನೆಯಾಗಿದೆ ಇವತ್ತು. ಅದಕ್ಕೆ ಭವಿಷ್ಯ ಇಲ್ಲ. ಈಗ ಸದಾನಂದ ಗೌಡರು ಹೇಳಿದ್ರು, ಚುನಾವಣೆಯಲ್ಲಿ ನಾವು ಸೋತಿರೋ ಅಂಥದಕ್ಕೆ ಬೇರೆ ಬೇರೆ ಕಾರಣಗಳಿದೆ, ಅದನ್ನು ಇಲ್ಲಿ ನಾವು ಚರ್ಚೆ ಮಾಡೋಕ್ಕಾಗಲ್ಲ. ಆದರೆ ಇವತ್ತು ಇವತ್ತೇನಾದರೂ ಚುನಾವಣೆ ನಡೆದ್ರೆ, ಇವರು ಫ್ರೀ ಅಂತ ಹೇಳಿದ್ರಲ್ಲ, ಫ್ರೀಗಳು ಐದು ಫ್ರೀ ಕೊಟ್ಟಿದ್ದೀನಿ ಅಂದಮೇಲೂ ಕೂಡ ಇವತ್ತೇನಾದರೂ ಚುನಾವಣೆ ನಡೆದ್ರೆ ಬಿಜೆಪಿ ಆರಾಮ್ಸೆ ನೂರ ಮೂವತ್ತು ಸ್ಥಾನಗಳನ್ನ ಗೆದ್ದೆ ಗೆಲ್ಲುತ್ತೆ. ಆ ಸ್ಥಿತಿ ಇದೆ ಜನ. ನೀವು ಯಾವ್ದಾನ ಆಟೋ ರಿಕ್ಷಾದವನ ಹತ್ರ ಮಾತಾಡಿ, ಅವ್ನು ಬೈಯೋ. ನೆನ್ನೆನೂ ಕೂಡ ನಾನು ನಾನು ದಾರಿಯಲ್ಲಿ ಹೋಗ್ಬೇಕಾದ್ರೆ ಆಟೋ ರಿಕ್ಷಾದವರೆಲ್ಲ ವಿಶ್ ಮಾಡ್ತಾರೆ. ಅವ್ರು ಕೇಳಿದೆ, ಏನಣ್ಣ ಹಾಳು ಮಾಡ್ಬಿಟ್ರಣ್ಣ Siddaramaiah ನಮ್ಮನ್ನೆಲ್ಲ ಅಂತಾರೆ.